ನಮಸ್ಕಾರ ಯಜಮಾನ್ರೆ, ನಿಮ್ಮ ಹೆಸರು?
ಕರಿಯಪ್ಪ.
ಕರಿಯಪ್ಪ ರೀ. ಊರು ರೀ?
ಬಸವಣ್ಣ.
ಬಸವಣ್ಣ ಕ್ಯಾಂಪ್. ಈ ಮೇಲೆ ಅಧಿಕಾರಿಗಳಿಗೆ ದುಡ್ಡು ಕೊಟ್ಟಿರಿ, ಅನಧಿಕೃತವಾಗಿ ನಿಮ್ಮಲ್ಲಿ ನಿಮ್ಮ ಹೊಲದಲ್ಲಿ ಜೋಡಿಸಿದಾರೆ ಟಿ ಸಿಗಳಂತಂದು ಹೇಳಿದಾರೆ. ಏನು ರೀ ಇದ್ರ ವಿಷಯ ಏನದು? ನಿಮ್ಮ ಹೊಲದಲ್ಲಿ ಈಗ ಕಾಂಟ್ರಾಕ್ಟ್ರನ್ನ ನೀವು ಕಂಡಿರಿ, ನಿಮ್ಗೆ ಟಿ ಸಿ ಬೇಕಿತ್ತು, ಕಾಂಟ್ರಾಕ್ಟ್ರನ್ನ ಕಂಡಿರಿ.
ಕಂಡೀವಿ.
ಅವ್ರು ಸಾಮಾನು ತಂದು ಕೊಟ್ಟಿದ್ರ ನಿಮ್ಗೆ, ಹಾಕಿದ್ರ?
ಹ್ಞೂ, ಕೊಟ್ಟಿದ್ರು, ಹಾಕಿದಾರೆ ರೀ. ಮತ್ತೆ ಇದು ಸಿನ್ನೂರು ಏರಿಯಾ ಬರ್ತಿದ್ದು, ಗಂಗಾವತಿ ಬರಲ್ಲ ಅಂತಂದು ಕಿತ್ಕೊಂಡು ಹೋಗ್ಬಿಟ್ರು.
ನಿಮ್ಗೆ ಈ ಕಾರಟಗಿ ಏರಿಯಾ ಬರಲ್ಲ ಅಂತ ಹೇಳಿದಾರೆ ಅವರು.
ಹ್ಞೂ ರೀ.
ಈಗ ಸಿನ್ನೂರು ಏರಿಯಾ ಬರುತ್ತಂತ ಯಾರು ಹೇಳಿದ್ರು?
ಅವರೇ ಹೇಳಿದ್ರು, ಕಾಂಟ್ರಾಕ್ಟ್ ಕೆಲಸ ಮಾಡಿದ್ರು ಟೀಚರು.
ಹಾಂ,
ಇದು ಏತ ಬರೋದಿಲ್ಲಪ್ಪ, ಕ ಸಿನ್ನೂರು ಏರಿಯಾ ಬರ್ತಾ, ಆಮೇಲೆ ಬಂದು ಹಾಕ್ತು ಅಂತ ಹೇಳಿದ್ರೆ ಹಾಕಿ ಹೊಂಟ್ರಿ.
ಆಮೇಲೆ ಬಂದು ಹಾಕ್ತೀವಿ ಅಂತೇಳಿ ತಗೊಂಡು ಹೋಗ್ಯಾರ ವಾಪಸ್.
ವಾಪಸ್
ಸಾಮಾನು ಹಾಕಿದ್ದನ್ನು ಮತ್ತೆ ರಿಟರ್ನ್ ತಗೊಂಡು ಹೋಗ್ಯಾರ.
ರಿಟರ್ನ್ ತಗೊಂಡು.
ಹ್ಞೂ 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 ಈಗ ನೂರ್ ಫಾತಿಮಾ ಅನ್ನೋರಿಗೆ ಜೈ ಇದ್ರು ಅವ್ರು ಅವಾಗ ಆ ಟೈಮ್ನಲ್ಲಿ. ಅವ್ರಿಗೆ ನೀವು ದುಡ್ಡು ಕೊಟ್ಟು ಅನಧಿಕೃತ ಹಾಕ್ಯಂಡಾರ ಅಂತಂದು ಸುದ್ದಿ.
ಇಲ್ಲ ಸರ್.
ದುಡ್ಡು ಕೊಟ್ಟಿಲ್ಲ ನೀವು ಅವ್ರಿಗೆ?
ಏ, ಕೊಟ್ಟಿಲ್ಲ ಸರ್, ಏನು ಕೊಟ್ಟಿಲ್ಲ.
ನೂರ್ ಫಾತಿಮಾ ಮೇಡಮ್ನವ್ರು ನಿಮ್ಮ ಜೊತೆಗೆ ಆತ್ಮೀಯವಾಗಿ ಅದಾರ?
ಅವ್ರನ್ನ ಮಕನ ನೋಡಿಲ್ಲ ರೀ ನಾನು.
ಅಲ್ಲ, ಹೇಳ್ತಾರ ಈಗ ಯಜಮಾನ್ ಕಡೆ, ಕರಿಯಪ್ಪ ಯಜಮಾನ್ ಕಡೆ ದುಡ್ಡು ತಗೊಂಡು ಹೋಗ್ಯಾನ, ಇಷ್ಟು ಇಸ್ಕೊಂಡಾರ ಅಷ್ಟು ಇಸ್ಕೊಂಡಾರ, ಐದು ಲಕ್ಷ ಹತ್ತು ಲಕ್ಷ ಅಂತಂದು ಸುದ್ದಿ.
ಇಲ್ಲ ಇಲ್ಲ ಸರ್.
ಹ್ಞೂ
ಏನು ಕೊಟ್ಟಿಲ್ಲ, ನೋಡಿಲ್ಲ ರೀ ನಾನು ಅವ್ರನ್ನ.
ಹ್ಞೂ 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 ಈಗ ನಿಮ್ಗೆ ಅಲ್ಲಿ ಟಿ ಸಿಗೆ ಇದು ಪರ್ಮಿಷನ್ ತಗೊಂಡಿದ್ರ ಇಲ್ಲಿ ಕಾರ್ಟಿಗೆಯಲ್ಲಿ?
ಪರ್ಮಿಷನ್ ತಗೊಂಡಿಲ್ಲ ಸರ್. ಅವ್ರದ್ದು ನಾವು ಅವ್ರಿಗೆ ಹೇಳಿಬಿಟ್ಟಿವ್ರಿ, ತಗೊಂಡ್ರಂತ ಮಾಡೀವಿ, ಹಾಕಿ ತಂದು ಕೊಟ್ರು, ನಾವು ಸುಮ್ಮನೆ ಹೇಳಿದ್ವಿ ರೀ.
ಯಾ ಕಾಂಟ್ರಾಕ್ಟ್ರಿಗೆ ಹೇಳಿದ್ರಿ? ಹ್ಞೂ, ಇಲ್ಲಿ ಬರಲ್ಲ ಅಂತ ಹೇಳ್ಯಾರ ಅವರು.
ಅವ್ರು ಬಂದು ಕುಂದಿರ್ಸಿ ಹಿಂದಗಡೆ ನೋಡ್ಕೊಂಡು, ಇಲ್ಲಿಗೆ ಬರೋದಲ್ಲಪ್ಪ, ಸಿನ್ನೂರಿಗೆ ಬರ್ತಾ, ನಾವು ಹಿಂದಗಡೆ ಬಂದು ಮಾಡಿಕೊಡ್ತೀವಿ ಅಂತೇಳಿ ಹೋಗ್ಬಿಟ್ರು.
ಹ್ಞೂ ಹ್ಞೂ ಅಂದರೆ ಈಗ ನಿಮ್ಗೆ ಅಲ್ಲಿ ಎ ಡಬಲ್ ಇ ಮಂಜುನಾಥ್ ಅಂತ ಬರ್ತಾರೆ, ಆಮೇಲೆ ಜೈ ನೂರ್ ಫಾತಿಮಾ ಅನ್ನೋರು ಇದ್ದರು. ಅವ್ರಿಗೆ ನೀವು ಯಾವುದೇ ದುಡ್ಡು ಕೊಟ್ಟಿಲ್ಲ?
ಇಲ್ಲ ಇಲ್ರಿ.
ಅಲ್ಲ, ಸುಳ್ಳು ಹೇಳ್ಬೇಡ್ರಿ, ಕರೆಕ್ಟ್ ಹೇಳ್ರಿ, ದುಡ್ಡು ಕೊಟ್ಟಿರಿಲ್ಲ?
ಏ ಇಲ್ರಿ ಸರ್, ಅವ್ರು ನೋಡಿಲ್ಲ, ಅದಕ್ಕೆ ದುಡ್ಡು ಎಲ್ಲಿಂದ ಕೊಡಂದು ಹೇಳ್ರಿ.
ಏನು ಮತ್ತೆ ಈಗ ವೀಡಿಯೋ ಬಿಟ್ಟಿರೋದು ಸತ್ಯನಾ ಸುಳ್ಳ?
ಏನು ಮತ್ತೆ ನಾಲ್ಕು ಮಂದಿ ಬೈದರು, ಅವ್ರು ಕೊಟ್ಟಾರ ಅಂತ ಹೇಳ್ತಾರೆ. ನಾವಂತ ವಿಡಿಯೋ ನೋಡಿಲ್ಲ, ಅವ್ರನ್ನ ಕೇಳಿಲ್ಲ.
ಅಲ್ಲ, ಅವ್ರಿಗೆ ನೀವು ಹೇಳಿರಂತಲ್ಲ ದುಡ್ಡು ಕೊಟ್ಟಿನ ಅಂತೇಳಿ.
ಏ ಹೇಳಿಲ್ರಿ ಅವ್ರಿಗೆ ನಾವು.
ಹೇಳಿಲ್ಲ. ಈಗ ನೀವು ಕಾಂಟ್ರಾಕ್ಟರ್ನ ಮೀಟ್ ಆಗಿದ್ದೀರಿ.
ನಾವು
ಮೀ ಮೀಟಾಗಿ ಈಗ ಅವ್ರಿಗೆ ಈ ಥರ ನಾವು ಟಿ ಸಿ ಹಾಕ್ಯನಕತ್ತೀವಿ ರೀ, ಟಿ ಸಿ ಅಳವಡಿಸ್ರಿ ಅಂತ ಹೇಳಿರಿ ಅವರು.
ಹ್ಞೂ ಇಟ್ಟಿದ್ದು.
ಅವರು ಕೂಡ ಸಾಮಾನು ತಂದಿಟ್ಟಿದ್ರು. ಇಟ್ಟ ಮೇಲೆ ಮತ್ತೆ ಅದು ಈ ಕಾರ್ಡಿಗೆ ವ್ಯಾಪ್ತಿ ಬರಲ್ಲ ಅಂತೇಳಿ ಸಿನ್ನೂರು ವ್ಯಾಪ್ತಿ ಬರುತ್ತಂತ ಅವ್ರ ಸಾಮಾನು ಅವ್ರು ವಾಪಸ್ ತಕೊಂಡು ಹೋಗ್ಯಾರ.
ತಗೊಂಡೋಗಿ
ಈಗ ಮತ್ತೆ ತಂದು ಹಾಕ್ತೀನಿ ಅಂತ ಹೇಳ್ಯಾರ?
ಹೇಳ್ಯಾರ, ಆಗ್ತದೆ ಅಂತ ಹೇಳ್ಯಾರ.
ಹಾಕ್ತೀನಿ ಅಂತ ಹೇಳ್ಯಾರ.
ಹ್ಞೂ.
ಹ್ಞೂ ಹಾಂ ಏನು ಸಮಸ್ಯೆ ಅದಕ್ಕೆ ಮತ್ತೆ? ಅವಾಗ ಯಾಕೆ ಅವಾಗೆ ಹಾಕ್ಬೋದಿತ್ತಲ್ಲ?
ಅವಾಗ ಮತ್ತೆ ಲೇಟ್ ಆಗಿಬಿಡ್ತೀರ ಇದಾದ್ರಲ್ಲ, ಇವು ಸ ವಾಟ್ಸಪ್ ಇಟ್ಟು ಬಂದಿದ್ದಿಲ್ಲ, ಈಗೆಲ್ಲ ರೆಡಿ ಆಗಿಬಿಟ್ಟವ್ರಿ.
ಹ್ಞೂ ಏನು ಸರ್ಟಿಫಿಕೇಟ್ ಬಂದಿದ್ದಿಲ್ಲ?
ಹ್ಞೂ ರೀ.
ಈಗ ಕಾಗದ ಪತ್ರ ಎಲ್ಲ ಮಾಡಿಸಿರಿ?
ಎಲ್ಲ ಮಾಡ್ಸಿವ್ರಿ.
ಹ್ಞೂ ಹಾಂ ಈಗ ಕಾಗದ ಪತ್ರ ಮಾಡಿಸಿದ ಮೇಲೆ ಈಗ ಯಾವಾಗ ಕೊಡ್ತೀನಿ ಅಂತ ಹೇಳ್ಯಾರ? ಈಗ ಯಾವಾಗ ಹಾಕ್ತೀನಿ ಅಂತೇಳಿ?
ಈಗ ವಾರ ಈಗ ಇನ್ನೊಂದು ವಾರದಾಗ ರೆಡಿ ಮಾಡ್ತೀವಿ ಅಂತ ಹೇಳ್ಯಾರ.
ಸಿನ್ನೂರು ಭಾಗದಿಂದ ಹಾಕಿ ಕೊಡ್ತೀನಿ ಅಂತ ಹೇಳ್ಯಾರ.
ಹಾಕ್ಸಿ
ನಿಮ್ಮ ಏರಿಯಾ ಈಗ ಹೊಲ ಫಲ ಎಲ್ಲ ಸಿನ್ನೂರು ಭಾಗದಲ್ಲೇ ಬರ್ತಾವೆ?
ಹೊಲ ಸಿನ್ನೂರು ಭಾಗದಲ್ಲಿ ಬರ್ತೈತೆ ರೀ. ನಾನು ಐತಿ ಕಾಟಿ ಭಾಗದಾಗ ಮನೆ.
ಅಲ್ಲ, ಮನೆ ಕಾರಟಗಿ ಭಾಗ, ಹೊಲ ಸಿನ್ನೂರು ಭಾಗದಾಗ. ಈಗ ಸಿನ್ನೂರು ಭಾಗದವರೇ ಹಾಕಿ ಕೊಡ್ತಾರೆ.
ಸಿನ್ನೂರು ಭಾಗ. ಹ್ಞೂ ಅಂತ ಹೇಳ್ಯಾರ. ಮತ್ತೆ ಅವರು ಸಿನ್ನೂರು ಭಾಗದಾಗ ಬರ್ತಾ, ಆ ಕಡೆ ಹಾಕ್ಸಿ.
ಹ್ಞೂ.
ಹ್ಞೂ ಸರಿ, ನಾವು ರವಿ ಜೊತೆನೂ ಮಾತಾಡ್ಬೋದಾ? ನೀವೇ ಸತ್ಯ ಹೇಳಕತ್ತೀರ ಸುಳ್ಳು ಹೇಳಕತ್ತೀರ? ನಿಜ ಹೇಳ್ರಿ.
ಸತ್ಯ ಹೇಳ್ತೀವಿ, ಸುಳ್ಳು ಯಾಕೆ ಹೇಳಕ್ಕೆ ಅವ್ರು ಅದ್ರಾಗ?
ನೀವು ಯಾವುದೇ ನೂರಫಾತೀಮಾ ಮೇಡಮ್ ಹೋಗಾಯ್ತು, ಎ ಡಬ್ಲ್ಯೂಗಾಯ್ತು, ಯಾವುದೇ ದುಡ್ಡು ಕೊಟ್ಟಿಲ್ಲ.
ಬೇ ಬೇ ಅವ್ರ ಮಕನ ನೋಡಿಲ್ಲ, ಅವ್ರ ಕೈ ಕೈಲಿ ದುಡ್ಡು ಕೊಡಂಬ್ರಿ ನಾವು ಹೋಗಿಲ್ರಿ, ನಾವು ಆಫೀಸಿಗೆ ಹೋಗಿಲ್ಲ.
ಹ್ಞೂ ಒಟ್ಟು ಕಾಂಟ್ರಾಕ್ಟರ್ನ ಮೀಟ್ ಆಗಿರಿ,
ನೀಟಾಗಿ ನಮ್ಮ ಅಮ್ಮಗೆ ಹೇಳಿದ ಅವನ ತಿರುಗಾಡ್ಸ್ಯಾನ, ಅವನ ಇದು ಮಾಡಿ ಏನಿತ್ತು ನಮ್ ನಮ್ಗೆ ಗೊತ್ತಿಲ್ಲರಿ, ಕೊಟ್ಟಿಲ್ಲ ನಾವು ಅವ್ರಿಗೆ ದುಡ್ಡು ಅಂತ ಹೇಳ್ತೀವಿ.
ದುಡ್ಡು ಕೊಟ್ಟಿಲ್ಲ ಅಂತ ಹೇಳ್ತೀರಿ. ಮತ್ತು ಆ ಥರ ಹೇಳು, ಆ ಥರ ಏನಾರ ಒತ್ತಡ ಇಟ್ಟಿದ್ರು ಅಂತಂದು ಸುದ್ದಿ ನಿಮಗೆ ನಿಮ್ಮ ಹತ್ರ ಬಂದು ನೂರು ಪಾತಿಮ್ನವ್ರು ದುಡ್ಡು ತೊಗೊಂಡಾರ ಅಂತ ಹೇಳು.
ಅವ್ರು ಯಾರು ಬಂದ್ರಿ ಹೆಂಗೆ ಹೆಂಗೆ ಅಂತ ಕೇಳ್ಯಾರ್ರಿ, ದುಡ್ಡು ತ ಮಾಹಿತಿ ಕೊ ಕೇಳಿದಾರೆ. ನನಗೆ ಮಾಹಿತಿ ಹಿಂಗೆ ಹಿಂಗೆ ಐತ್ರಿ, ನನಗೆ ಗೊತ್ತಿಲ್ಲ, ನಮ್ಮ ಅಮ್ಮಗೆ ಗೊತ್ತವು. ಅವಾಗ ಟಿ ಸಿ ಮಾಡಿಸಿದ್ವಿ, ಅವು ಕಂಟ್ರಾಕ್ಟರ್ದಾರೆ ಅವ್ರು ಏನೋ ಒಂದು ಗದ್ದಲ ಮಾಡಿ ಇದು ಮಾಡಿದಾರೆ ಅಂತ ಹೇಳ್ಬಿಟ್ಟಿದ್ರು ಅಷ್ಟೇ. ನಾವು ಇವ್ರು ನಾಲ್ಕು ಮಂದಿ ಬಂದಿದ್ರು ನೋಡಿ, ಇವ್ರಿಗೆ ಏನು ಗೊತ್ತಿಲ್ಲ. ನಾ ಏ ಇಲ್ಲ ರೀ, ಸುಮ್ಮನೆ ಯಾಕೆ ಇದು ಮಾಡಕ್ಕೆ ಗೊತ್ತಿರಿ, ನಾವು ಆಮೇಲೆ ಬಂದು ಹೇಳ್ತೀನಿ ತಗೋರಿ ನಿಮ್ಗೆ ಅಂತ.
ಹ್ಞೂ ಯಾರೋ ಬಂದು ವೀಡಿಯೋ ಮಾಡ್ಕೊಳಕತ್ತಾರಲ್ರಿ, ಅವ್ರು ಏನೇನು ಕೇಳ್ತಿದ್ರು?
ಹ್ಞೂ ಇದು ಇದು ಟಿ ಸಿ ಹಾಕಿದ್ರಂತಲ್ಲ, ನೀವು ದುಡ್ಡು ಕೊಟ್ಟಿರಿ ಅದು ಇದು ಅಂತ ಹೇಳ್ರಿ, ನಾವು ನಿಮ್ಗೆ ಹಾಕ್ಸಿ ಕೊಡ್ತೀವಿ, ಏನು ಹೆಲ್ಪ್ ಮಾಡ್ತೀವಿ ಅಂತಂದ್ರೆ ಅಷ್ಟೇ. ನಾವು
ಅಂದರೆ ಯಾರಿಗೆ ದುಡ್ಡು ಕೊಟ್ಟಿವಿ ಅಂತ ಹೇಳಂದ್ರು?
ಆ ಸಾಬ್ರಿಗೆ ಕೊಟ್ಟಿವಿ, ಮೇಡಮ್ ಅವ್ರಿಗೆ ಅವ್ರಿಗೆ ಕೊಟ್ಟಿವಿ ಅಂತ ಹೇಳಿ ಅಂತ ಹೇಳಿ.
ಕೊಟ್ಟಿರಾ ನೀವು?
ಇಲ್ರಿ ಸರ್, ಎಲ್ಲಿ ಕೊಡ್ಲಾರ್ದು ಏನು ಮಾಡೋಕೆ,
ಮತ್ತೀಗ ಅವ್ರಿಗೆ ಹೇಳಿರ ಕೊಟ್ಟಿವಿ ಅಂತಂದು ಏನಾರು ಹೇಳಿರ ದುಡ್ಡು ಕೊಟ್ಟು?
ಎಲ್ಲಿ ಕೊಟ್ಟಿಲ್ಲ ಯಾರಿಗೆ ಹೇಳಿ.
ಅಲ್ಲ, ಅವ್ರು ಹಿಂಗೆ ಹೇಳಂತ ಹೇಳ್ತಿದ್ರಾ ಏನು?
ಅದೇ ಎನ್ಕ್ವೈರಿ ಎಲ್ಲ ಕೇಳಿದಾರೆ ರೀ, ಹಿಂಗೆ ಹಿಂಗೆ ಮಾತಾಡಕಪ್ಪ ನಿಮ್ಮ ಟಿ ಸಿ ಕಿತ್ತಿ ಇದಾಗೈತಲ್ಲ, ಇದು ಮಾಡ್ತೀವಿ ನಮ್ಮ ಇದು ಮಾಡು ಅಂತಂದ್ರೆ ನಮ್ದು ಏನು ಇದಾಗಲ್ಲ ರೀ, ನಮ್ಮ ಎಲ್ಲ ಮಾಹಿತಿ ನಮ್ಮ ಅಮ್ಮಗೆ ಗೊತ್ತು, ನನಗೆ ಗೊತ್ತಿಲ್ಲ.
ಹ್ಞೂ.
ನಾವು ಯಾರಿಗೆ ದುಡ್ಡನ್ನು ಕೊಟ್ಟಿಲ್ಲ, ನಾವು ಯಾರಿಗೆ ಮೇಡಮನ್ನ ನೋಡಿಲ್ಲ, ಮಂಜು ಸಾರ್ನ ಯಾರನ್ನೂ ನೋಡಿಲ್ಲ ಅಂತ ಹೇಳಿನಿ.